ಹೊಡಿಯೋಣ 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 ಹೊಡಿಯೋಣ. ನಾನೇನು ಮಾಡಿಲ್ಲ ಕಣಣ್ಣ.
ಹೊಡಿಯೋಣ ಹೊಡಿಯೋಣ, ಪರವಾಗಿಲ್ಲ, ಕಲ್ಲಲ್ಲಿ ಹೊಡಿಯೋಣ.
ಅವನೇನು ಮಾಡೇ ಇಲ್ಲ ಕಣಣ್ಣ.
ಹೊಡಿಯೋಣ, ಪರವಾಗಿಲ್ಲ, ಹೊಡಿಯೋಣ, ಕಲ್ಲಲ್ಲಿ ಹೊಡಿಯೋಣ.
ನಾನು ಏನು ಮಾಡಿಲ್ಲ ಗುರು.
ಅಣ್ಣ ಹೊಡಿಯೋಣ, ಆಯ್ತು.
ನಾನು ಹೋಗ್ತಾ ಇದ್ದೀನಣ್ಣ.
ಯಾಕಣ್ಣ, ನಾನೇನಣ್ಣ ಮಾಡಿದ್ದೀನಿ? ನಿಂತ್ಕೊಂಡಿರೋದಕ್ಕೆ ಬಂದು ಅಮ್ಮ ಅಕ್ಕ ಎಲ್ಲ ಮಾತಾಡ್ಬಿಟ್ಟು ಕಲ್ಲಲ್ಲಿ ಹೊಡಿಯಕ್ ಬರ್ತೀಯಣ್ಣ?
ನಾನೇನು ಮಾಡಿಲ್ಲ ಅಂದ್ರಣ. ನಾನೇನು ಮಾಡಿಲ್ಲ ಅಣ್ಣ. ಅಣ್ಣ ಹೊಡಿಯೋಣ ಹೊಡಿಯೋಣ, ಕಲ್ಗಳಲ್ವಣ? ಇಲ್ಲ ಅಣ್ಣ, ಯಾಕಣ್ಣ ಮಾಡೋಣ? ಮಾಡಲ್ಲ ಅಣ್ಣ, ಹೊಡ್ದಾಕಣ ಹೊಡ್ದಾಕಣ ಹೊಡ್ದಾಕಣ, ಪರವಾಗಿಲ್ಲ, ಹೊಡ್ದಾಕಣ ಹೊಡ್ದಾಕಣ, ಪರವಾಗಿಲ್ಲ, ಹೊಡ್ದಾಕಣ ಹೊಡ್ದಾಕಣ. ಆಯ್ತಣ್ಣ ಆಯ್ತಣ್ಣ, ಹೊಡಿಯೋಣ, ಆಯ್ತಣ್ಣ, ಹೊಡಿಯೋಣ ಹೊಡಿಯೋಣ, ಬಾರಣ ಬಾರಣ.
ಗಾಡಿ ನಂಬರು ಅಣ್ಣ K A K A zero three.
ಹೊಡ್ದಾಕ್ತಾ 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 ಹೊಡ್ದಾಕ, ಒಳ್ಳೆ ವೆರಿ ಗುಡ್ ಅಣ್ಣ. ಗಾಡಿ ಗ್ಲಾಸ್ ಫುಲ್ ಹೊಡೆದೋಯ್ತು, ಗಾಡಿ ಗ್ಲಾಸ್ ಫುಲ್ ಹೊಡೆದೋಯ್ತು. ಗಾಡಿ ನಂಬರ್ ಒಂದು K A zero three N L nine five nine zero nine eight ಏನೋ ಇದೆ. ಹೊಡಿಯೋಣ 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 ಹೊಡಿಯೋಣ. ನಾನೇನು ಮಾಡಿಲ್ಲ ಕಣಣ್ಣ.
ಹೊಡಿಯೋಣ ಹೊಡಿಯೋಣ, ಪರವಾಗಿಲ್ಲ, ಕಲ್ಲಲ್ಲಿ ಹೊಡಿಯೋಣ.
ಅವನೇನು ಮಾಡೇ ಇಲ್ಲ ಕಣಣ್ಣ.
ಹೊಡಿಯೋಣ, ಪರವಾಗಿಲ್ಲ, ಹೊಡಿಯೋಣ, ಕಲ್ಲಲ್ಲಿ ಹೊಡಿಯೋಣ.
ನಾನು ಏನು ಮಾಡಿಲ್ಲ ಗುರು. ನಾನು ಹೋಗ್ತಾ ಇದ್ದೀನಣ್ಣ.
ಅಣ್ಣ ಹೊಡಿಯೋಣ, ಆಯ್ತು. ಯಾಕಣ್ಣ, ನಾನೇನಣ್ಣ ಮಾಡಿದ್ದೀನಿ? ನಿಂತ್ಕೊಂಡಿರೋದಕ್ಕೆ ಬಂದು ಅಮ್ಮ ಅಕ್ಕ ಎಲ್ಲ ಮಾತಾಡ್ಬಿಟ್ಟು ಕಲ್ಲಲ್ಲಿ ಹೊಡಿಯಕ್ ಬರ್ತೀಯಣ್ಣ?
ನಾನೇನು ಮಾಡಿಲ್ಲ ಅಂದ್ರಣ. ನಾನೇನು ಮಾಡಿಲ್ಲ ಅಣ್ಣ. ಅಣ್ಣ ಹೊಡಿಯೋಣ ಹೊಡಿಯೋಣ, ಕಲ್ಗಳಲ್ವಣ? ಇಲ್ಲ ಅಣ್ಣ, ಯಾಕಣ್ಣ ಮಾಡೋಣ? ಮಾಡಲ್ಲ ಅಣ್ಣ, ಹೊಡ್ದಾಕಣ ಹೊಡ್ದಾಕಣ ಹೊಡ್ದಾಕಣ, ಪರವಾಗಿಲ್ಲ, ಹೊಡ್ದಾಕಣ ಹೊಡ್ದಾಕಣ, ಪರವಾಗಿಲ್ಲ, ಹೊಡ್ದಾಕಣ ಹೊಡ್ದಾಕಣ. ಆಯ್ತಣ್ಣ ಆಯ್ತಣ್ಣ, ಹೊಡಿಯೋಣ, ಆಯ್ತಣ್ಣ, ಹೊಡಿಯೋಣ ಹೊಡಿಯೋಣ, ಬಾರಣ ಬಾರಣ.
ಗಾಡಿ ನಂಬರು ಅಣ್ಣ K A K A zero three.
ಹೊಡ್ದಾಕ್ತಾ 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 ಹೊಡ್ದಾಕ, ಒಳ್ಳೆ ವೆರಿ ಗುಡ್ ಅಣ್ಣ. ಗಾಡಿ ಗ್ಲಾಸ್ ಫುಲ್ ಹೊಡೆದೋಯ್ತು, ಗಾಡಿ ಗ್ಲಾಸ್ ಫುಲ್ ಹೊಡೆದೋಯ್ತು. ಗಾಡಿ ನಂಬರ್ ಒಂದು K A zero three N L nine five nine zero nine eight ಏನೋ ಇದೆ. ಹೊಡಿಯೋಣ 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 ಹೊಡಿಯೋಣ. ನಾನೇನು ಮಾಡಿಲ್ಲ ಕಣಣ್ಣ.
ಹೊಡಿಯೋಣ ಹೊಡಿಯೋಣ, ಪರವಾಗಿಲ್ಲ, ಕಲ್ಲಲ್ಲಿ ಹೊಡಿಯೋಣ.
ಅವನೇನು ಮಾಡೇ ಇಲ್ಲ ಕಣಣ್ಣ.
ಹೊಡಿಯೋಣ, ಪರವಾಗಿಲ್ಲ, ಹೊಡಿಯೋಣ, ಕಲ್ಲಲ್ಲಿ ಹೊಡಿಯೋಣ.
ನಾನು ಏನು ಮಾಡಿಲ್ಲ ಗುರು. ನಾನು ಹೋಗ್ತಾ ಇದ್ದೀನಣ್ಣ.
ಅಣ್ಣ ಹೊಡಿಯೋಣ, ಆಯ್ತು. ಯಾಕಣ್ಣ, ನಾನೇನಣ್ಣ ಮಾಡಿದ್ದೀನಿ? ನಿಂತ್ಕೊಂಡಿರೋದಕ್ಕೆ ಬಂದು ಅಮ್ಮ ಅಕ್ಕ ಎಲ್ಲ ಮಾತಾಡ್ಬಿಟ್ಟು ಕಲ್ಲಲ್ಲಿ ಹೊಡಿಯಕ್ ಬರ್ತೀಯಣ್ಣ?
ನಾನೇನು ಮಾಡಿಲ್ಲ ಅಂದ್ರಣ. ನಾನೇನು ಮಾಡಿಲ್ಲ ಅಣ್ಣ. ಅಣ್ಣ ಹೊಡಿಯೋಣ ಹೊಡಿಯೋಣ, ಕಲ್ಗಳಲ್ವಣ? ಇಲ್ಲ ಅಣ್ಣ, ಯಾಕಣ್ಣ ಮಾಡೋಣ? ಮಾಡಲ್ಲ ಅಣ್ಣ, ಹೊಡ್ದಾಕಣ ಹೊಡ್ದಾಕಣ ಹೊಡ್ದಾಕಣ, ಪರವಾಗಿಲ್ಲ, ಹೊಡ್ದಾಕಣ ಹೊಡ್ದಾಕಣ, ಪರವಾಗಿಲ್ಲ, ಹೊಡ್ದಾಕಣ ಹೊಡ್ದಾಕಣ. ಆಯ್ತಣ್ಣ ಆಯ್ತಣ್ಣ, ಹೊಡಿಯೋಣ, ಆಯ್ತಣ್ಣ, ಹೊಡಿಯೋಣ ಹೊಡಿಯೋಣ, ಬಾರಣ ಬಾರಣ.
ಗಾಡಿ ನಂಬರು ಅಣ್ಣ K A K A zero three.
ಹೊಡ್ದಾಕ್ತಾ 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 ಹೊಡ್ದಾಕ, ಒಳ್ಳೆ ವೆರಿ ಗುಡ್ ಅಣ್ಣ. ಗಾಡಿ ಗ್ಲಾಸ್ ಫುಲ್ ಹೊಡೆದೋಯ್ತು, ಗಾಡಿ ಗ್ಲಾಸ್ ಫುಲ್ ಹೊಡೆದೋಯ್ತು. ಗಾಡಿ ನಂಬರ್ ಒಂದು K A zero three N L nine five nine zero nine eight ಏನೋ ಇದೆ.